Season 11 winner is Hanumantha!
ನಮಸ್ಕಾರ ಗೆಳೆಯರೇ, ಯೂನಿವರ್ಸಲ್ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಇದು ಕನ್ನಡದ ಹೆಸರಾಂತ ರಿಯಾಲಿಟಿ ಶೋಗಳಲ್ಲಿ ಒಂದು. ಇದನ್ನು ವ್ಯಕ್ತಿತ್ವಗಳ ಆಟ ಎಂದು ಕರೆಯುತ್ತಾರೆ. ಇದುವರೆಗೂ 11 ಸೀಸನ್ಗಳು ನಡೆದಿದ್ದು, 11ನೇ ಸೀಸನ್ ವಿನ್ನರ್ ಆಗಿ ಸರಿಗಮಪ ಖ್ಯಾತಿಯ ಗ್ರಾಮೀಣ ಪ್ರತಿಭೆ ಹನುಮಂತ ಲಮಾಣಿಯವರು ಗೆದ್ದಿದ್ದಾರೆ. ಈ ಬಿಗ್ ಬಾಸ್ ಸೀಸನ್ 11ರಲ್ಲಿ ಮನೆಯೊಳಗಡೆ ಇದ್ದವರು ಬೇರೆ ಬೇರೆ ವ್ಯಕ್ತಿತ್ವದವರು ಹಾಗೂ ಬೇರೆ ಬೇರೆ ಕ್ಷೇತ್ರದಿಂದ ಬಂದಂಥವರು. ಹಾಗೆ ಹನುಮಂತ ಕೂಡ ಸಂಗೀತ ಕ್ಷೇತ್ರದಿಂದ ಬಂದಿದ್ದು, ನನ್ನಲ್ಲಿ ಸಂಗೀತ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಟ್ಯಾಲೆಂಟ್ ಇದೆ ಅಂತ ಸಾಬೀತುಪಡಿಸಿ ಬಿಗ್ ಬಾಸ್ ಕಪ್ ಎತ್ತಿ ಹಿಡಿದಿದ್ದಾರೆ.
ಹನುಮಂತು ಗೆಲುವು ಅಂತ ನೋಡಿದಾಗ ಅಡ್ಡ ಹನುಮಂತು ಕಾಣಿಸ್ತಿದ್ದಾನೆ.
ಹನುಮಂತು ಹನುಮಂತು.
ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದು ಆಗಾಗ ಸ್ವಿಚ್ ಆಫ್ ಆಗ್ತಾ ಇದ್ದೇನೆ ಅಂತ ಹೇಳಿ ಇಡೀ ಮನೇನ ಸ್ವಿಚ್ ಆಫ್ ಮಾಡ್ತಾರೆ.
ಎಲ್ಲರಿಗೂ ಅಲ್ವಾ ತಿನ್ನಿಸ್ತಾ ಇದ್ದಾನಣ್ಣ.
ಸರ್, ನಾ ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್. ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗೈತೆ.
ಹನುಮಂತ ಹಾಡು ಹಾಡಿಕೊಂಡು ಮನೆಯವರನ್ನ ಎಷ್ಟು ಮನೋರಂಜಿಸುತ್ತಿದ್ದನೋ ಅಷ್ಟೇ ಎಲ್ಲ ಚಟುವಟಿಕೆಗಳಲ್ಲೂ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿದ್ದ.
ಹನುಮಂತು ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾ ಇದ್ದಾನೆ.
ಆಟ ಆಟ ಆಡ್ಬೇಕು, ನನ್ನ ಆಟ ನಾ ಆಡ್ತೀನಿ.
ಜೆನ್ಯೂನ್ ಗೇಮ್ ಹನುಮಂತಂದು.
ಹುಲಿ ಭಾರಿ ಅದ್ದಿ.
ಅಡುಗೆ ಮನೆ ಕೆಲಸ, ಟಾಸ್ಕ್, ಉಸ್ತುವಾರಿ, ಕ್ಯಾಪ್ಟನ್ ಹೀಗೆ ಎಲ್ಲ ಚಟುವಟಿಕೆಗಳಲ್ಲೂ ಭಾಗಿಯಾಗುತ್ತಿದ್ದನು. ಆದರೆ ಈಗ ಹೊರಗಡೆ ಜನರು ಹಾಡು ಹಾಡಿಕೊಂಡು ಕಪ್ ಗೆದ್ದ, ಸಿಂಪತಿಯಿಂದ ಗೆದ್ದ ಎಂದು ಹೇಳುತ್ತಿದ್ದಾರೆ. ಇನ್ನು ಕೆಲವು ಜನ ಹನುಮಂತನ ಎಷ್ಟು ಪ್ರೀತಿಸುತ್ತಿದ್ದರೆಂದರೆ, ಹನುಮಂತ ಗೆದ್ದರೆ ಬಿಗ್ ಬಾಸ್ ಫೇಕ್ ಅಲ್ಲ, ಹನುಮಂತ ಸೋತರೆ ಬಿಗ್ ಬಾಸ್ ಫೇಕ್ ಎನ್ನುವ ಮಟ್ಟಿಗೆ ಹನುಮಂತ ಮೋಡಿ ಮಾಡಿದ್ದನು. ಮನೆಯೊಳಗಡೆನೂ ಅಷ್ಟೆ, ಯಾರೇ ಏನೇ ಅಂದರೂ ಕೂಡ ಯಾರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದ ಏಕೈಕ ವ್ಯಕ್ತಿ ಎಂದರೆ ಅದು ಹನುಮಂತ. ಯಾರಾದರೂ ಏನಾದರೂ ಅಂದರೆ
thank you, ಧನ್ಯವಾದಗಳು. ನೀವು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಯಾರಾದರೂ ಪ್ರಶ್ನೆ ಮಾಡಿದರೆ
ಏನೇ ಕೇಳಕ್ ಹೋದ್ರ ಮಾವ ನಂದು ನಾ ಹೇಳಿನಿ, ನಿಂದ್ ಬಂದಾಗ ನೀ ಹೇಳು, ಈ ತರ ಆನ್ಸರ್ ಮಾಡ್ತಾರೆ.
ಸೆಂಟರ್ ಯಾರು ಗೊತ್ತಿಲ್ದಂಗೆ ಎಲ್ಲ ನಾಟಕ ಮಾಡಾಕತ್ತಾರ. ನನ್ನ ಹಿಡ್ಕೊಂಡ್ರಿ ನಾನು ಅವನರಿ.
ಇಷ್ಟೇ ಅವನ ಉತ್ತರ. ಹನುಮಂತ ಯಾವತ್ತೂ ನಾನು ಇಷ್ಟು ರಿಯಾಲಿಟಿ ಶೋಗಳನ್ನು ಮಾಡಿದ್ದೇನೆ ಎಂದು ಬೀಗಿದವನಲ್ಲ. ಒಂದು ಲುಂಗಿ, ಒಂದು ಅಂಗಿ ಅಷ್ಟೇ ಅವನ ಆಸ್ತಿ. ಈ ಸರಳತನವೇ ಕರ್ನಾಟಕದ ಜನತೆಗೆ ಇಷ್ಟವಾಗಿ ಹನುಮಂತನನ್ನು ವೋಟ್ ಮಾಡಿ ಗೆಲ್ಲಿಸಿದ್ದಾರೆ. ಹನುಮಂತನಿಗೆ ಬಂದ ವೋಟ್ ನೋಡುವುದಾದರೆ 5,23,89,318 ವೋಟ್ಗಳು.
ಇದುವರೆಗೂ ಕನ್ನಡ ಬಿಗ್ ಬಾಸ್ನ ಅತಿ ಹೆಚ್ಚು ವೋಟ್ಗಳನ್ನು ಗಳಿಸಿ ಇದು ದಾಖಲೆಯ ಗೆಲುವಾಗಿದೆ. ಉತ್ತರ ಕರ್ನಾಟಕಕ್ಕೆ ಮೊದಲ ಬಿಗ್ ಬಾಸ್ ಕಪ್. ಇದುವರೆಗೂ 11 ಸೀಸನ್ಗಳು ನಡೆದಿದ್ದು, ಉತ್ತರ ಕರ್ನಾಟಕದವರು ಪ್ರತಿ ಸೀಸನ್ನಲ್ಲೂ ಇದ್ದರು. ಆದರೆ ಯಾರಿಗೂ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಇದೇ ಮೊದಲ ಬಾರಿಗೆ ಉತ್ತರ ಕರ್ನಾಟಕದ ಹುಡುಗ ಬಿಗ್ ಬಾಸ್ ಕಪ್ಪನ್ನು ಗೆದ್ದಿದ್ದಾನೆ. ಹನುಮಂತನ ಗೆಲುವಿನ ದಾರಿ ಹೀಗೆ ಮುಂದುವರಿಯಲಿ ಎಂದು ಕೇಳುತ್ತಾ, ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತಿ. ನಮಸ್ಕಾರ.